ನಮಸ್ಕಾರ ಸ್ನೇಹಿತರೆ, ನಾನು ಮಂಜುನಾಥ್. ನನ್ನ ಪಬ್ಲಿಕ್ ವಾಣಿಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ತುಂಬ ಮನಸ್ಸು ನೋವಾಗಿ ಇವತ್ತು ನಾನು ನಿಮ್ಮ ವಿಚಾರ ಹತ್ರ ನಿಮ್ಮ ಹತ್ರ ಮಾತಾಡಬೇಕು ಅಂತ ಬಂದಿದ್ದೀನಿ. ಇವತ್ತೇನು ನಾಲ್ಕನೇ ತಾರೀಕು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹನ್ನೊಂದು ಜನ ಏನು ಮೃತಪಟ್ಟಿದ್ದಾರೆ, ಅವರು ಅವರಿಗೆ ಅವರ ತಾಯಿ ತಂದೆಗೆ ಆ ನೋವನ್ನು ತಡ್ಕೊಳೋಂಥ ಶಕ್ತಿ ಕೊಡಲಿ. ಏನು ಸಾವಾಗಿದೆ ಅವ್ರಿಗೆ ದೇವರು ಅವ್ರಿಗೆ ಒಳ್ಳೆಯ ಒಂದು ಇದು ಕೊಡಲಿ ಅಂತ ಕೇಳೋದಕ್ಕೆ ನಾನು ಬಯಸ್ತೀನಿ. ಯಾಕೆಂತ ಹೇಳಿದ್ರೆ ಇದನ್ನು ಮಾತ್ರ ನಾನು ಹೇಳೋಕ್ಕೆ ಸಾಧ್ಯ, ಇದಕ್ಕೆ ಮೇಲೆ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ. ನಮ್ಮ ಇನ್ನೊಂದು ವಿಚಾರಕ್ಕೆ ನಾನು ಬರ್ತೀನಿ, ವಿಚಾರಕ್ಕೆ ಬರ್ತೀನಿ. ಆರ್ ಸಿ ಬಿ ಫ್ಯಾನ್ಸ್ಗಳು ಏನು ಅತಿರೇಕಕ್ಕೆ ಹೋಗ್ಬಿಟ್ರಿ, ಅಷ್ಟು ಅತಿರೇಕ ಬೇಕಾಗಿರಲಿಲ್ಲ, ಅಷ್ಟು ನಿಮಗೆ ಸಂಭ್ರಮ ಬೇಕಾಗಿರಲಿಲ್ಲ. ಆದರೆ ಅವತ್ತು ರಾತ್ರಿ ಆ ಮೂರನೇ ತಾರೀಕು ರಾತ್ರಿನಲ್ಲಿ ಎಲ್ಲ ಸಂಭ್ರಮ ಮಾಡಿದ್ರಿ, ಎಲ್ಲ ಆಯಿತು. ತಿರ್ಗಾ ನಾಲ್ಕನೇ ತಾರೀಕು ಹೋಗಲ್ಲ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ಆದರೂ ನಿಮ್ಮ ನಿಮ್ಮದು ಒಂದು ಜೀವನ ಕೈಯಲ್ಲಿ ಇಟ್ಕೊಂಡು ಆ ನಿಮ್ಮ ನಿಮ್ಮ ಒಂದು ಜಾಗೃತಿಯಲ್ಲಿ ಇರಬೇಕಾಗಿತ್ತು. ಇವತ್ತು ನೀವು ಮಾಡಿದ ತಪ್ಪಿಗೆ ಸರ್ಕಾರದ ಮೇಲೆ, ಪೊಲೀಸವ್ರ ಮೇಲೆ, ಇನ್ನೊಬ್ಬರ ಮೇಲೆ ಹೇಳೋ ತಪ್ಪ ಹೇಳಿದ್ರೆ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಸರ್ಕಾರ ತಪ್ಪು ಮಾಡಿದೆ. ಸರ್ಕಾರ ರಾತ್ರಿ ರಾತ್ರಿನೇ ದಿಢೀರ್ ದಿಢೀರ್ ಅಂತ ಬೆಳಗ್ಗೆನೆ ಮಾಡಬೇಕು ಅಂತ ಹೇಳಿ ಮಾಡಿಬಿಟ್ರೆ ಅದು ಪೊಲೀಸರು ಡಿಪಾರ್ಟ್ಮೆಂಟ್ ಹೇಳಿತ್ತು ಈ ಥರ ಮಾಡೋಕ್ಕೆ ಸಾಧ್ಯ ಇಲ್ಲ, ತೊಂದರೆ ಆಗುತ್ತೆ ಅಂತ ಹೇಳಿದರು. ಬಟ್ ಆದರೂ ಸರ್ಕಾರ ಕೇಳಿಲ್ಲ. ಅದೇನು ಮನಸ್ಸಲ್ಲಿ ಇಟ್ಕೊಂಡು ಮಾಡೋಕ್ಕೆ ಹೋದ್ರೆ ಗೊತ್ತಿಲ್ಲ, ಫ್ಲಾಪ್ ಆಗೋಯ್ತು. ಫ್ಲಾಪ್ ಆಯಿತು. ಹನ್ನೊಂದು ಜನ ಹನ್ನೊಂದು ಜನ ಮನೆ ತಬ್ಲಿನ ಬೆಳಕನ್ನು ಕತ್ಲೆ ಮಾಡಿಬಿಟ್ರು. ಆ ರೀತಿ ಆಗೋಯ್ತು. ಪದೇ ಪದೇ ನಾವು ಪೊಲೀಸರ ಮೇಲೆ ಬೆರಳು ತೋರಿಸ್ತೀವಿ. ಪೊಲೀಸರು ನೋಡಿ ಎಷ್ಟು ಶ್ರಮ ಪಟ್ಟಿದ್ದಾರೆ. ಒಂದೊಂದು ಮಗುನ ಕೈಯಲ್ಲಿ ಇಟ್ಕೊಂಡು ಡಾಕ್ಟ್ರೇ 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 ಅಂತ ಎತ್ಕೊಂಡು ಓಡಾಡ್ತಾ ಇದ್ದಾರೆ. ಡಾಕ್ಟ್ರ್ ಮೇಲೆ ಬ್ಲೇಮ್ ಮಾಡೋಕ್ಕಾಗತ್ತಾ? ಎರಡು ಲಕ್ಷ ಜನಕ್ಕೂ ಎಲ್ಲ ಪೊಲೀಸರು ಮಾಡೋಕ್ಕೆ ಸಾಧ್ಯ ಆಗುತ್ತಾ? ಖಂಡಿತವಾಗಿ ಹೇಳ್ತೀನಿ, ನಮ್ಮ ಬಾರ್ಡ್ರ್ನಲ್ಲಿ ನಮ್ಮ ಆರ್ಮಿಗಳು ಯಾವ ರೀತಿ ಇದ್ರು ಬಾ ನಮ್ಮ ಸ್ಟೇಟ್ಗಳಲ್ಲಿ ಪೊಲೀಸ್ನವರು ಅದೇ ರೀತಿಯೇ. ಯಾಕಂದ್ರೆ ಪೊಲೀಸರು ಇಲ್ಲ ಅಂತ ಹೇಳಿದ್ರೆ ನಾವು ಉಳಿಯೋದಕ್ಕೆ ಸಾಧ್ಯ ಇಲ್ಲ, ಅಲ್ಲಲ್ಲೆಲ್ಲ ಸಾವಾಗ್ತಾ ಇರ್ತದೆ. ಆ ರೀತಿಯೇ ಎಲ್ಲ ರೀತಿಯೂ ಎಲ್ಲ ಪೊಲೀಸರು ಒಳ್ಳೆಯವರು ಇದ್ದಾರೆ, ಅಷ್ಟೇ ರೀತಿ ಕೆಟ್ಟವರು ಇದ್ದಾರೆ, ಇಲ್ಲ ಅಂತಿಲ್ಲ. ಬಟ್ ಎಲ್ಲದಕ್ಕೂ ಪೊಲೀಸರ ಮೇಲೆ ಬ್ಲೇಮ್ ಮಾಡೋಕ್ಕಾಗಲ್ಲ. ನಾವು ನಮ್ಮ ಜೀವನ ನಮ್ಮ ಕೈಲಿ ಇಟ್ಕೊಂಡು ನಾವು ಮಾಡಬೇಕಾಗತ್ತೆ ವಿಚಾರ. ಸರ್ಕಾರದವರು ಇಷ್ಟು ತರತರವಾಗಿ ಮಾಡೋಂಥ ಅವಶ್ಯಕತೆ ಇರಲಿಲ್ಲ. ವಿಧಾನಸೌಧನ ಮಾಡಿ ಚಿನ್ನಸ್ವಾಮಿ ಸ್ಟೇಡಿಯಂ ಮಾಡೋಂಥ ಅವಶ್ಯಕತೆಯೂ ಇರಲಿಲ್ಲ. ಒಂದು ಚಿನ್ನಸ್ವಾಮಿ ಸ್ಟೇಡಿಯಂ ಒಂದು ಗಂಟೆಗೆ ಎಲ್ಲರೂ ಅಲೋ ಮಾಡಿಬಿಟ್ಟಿದ್ದಿದ್ರೆ ಎಲ್ಲ ಆರಾಮಾಗಿ ಕೂತ್ಕೊಂಡು ಯಾಕೆ ಮ್ಯಾಚ್ ನೋಡ್ಕೊಂಡು ಬರ್ತಿಲ್ವಾ? ಬೆಂಗಳೂರು ಮ್ಯಾಚ್ ನಡೆದಾಗ ಎಷ್ಟು ಜನ ನಲವತ್ತು ಸಾವಿರ ನಲವತ್ತೈದು ಸಾವಿರ ಜನ ಕೂತ್ಕೊಂಡು ಯಾವುದೇ ರೀತಿ ತೊಂದರೆ ಇಲ್ಲದಂಗೆ ಮ್ಯಾಚ್ ನೋಡ್ಕೊಂಡು ಬರೋದಿಲ್ವಾ? ನಿನ್ನೆನೇ ಆಗಬೇಕು, ನೀನು ನಾಲ್ಕನೇ ತಾರೀಕು ಆಗಬೇಕು, ಅದೇನು ಅವಶ್ಯಕತೆ ಇತ್ತು, ಏನಕ್ಕೆ ಆಗಬೇಕಾಗಿತ್ತು? ಆಗಿದ್ದ ಉದ್ದೇಶ ಏನಪ್ಪ ಅಂದರೆ ಅಲ್ಲಿ ಅಲ್ಲಿ ಕ್ರಿಕೆಟ್ನ ಆಡಳಿತ ಮಂಡಳಿ ಏನಿದೆ ಅವರು ಸರಿಯಾಗಿ ಪ್ಲ್ಯಾನ್ ಮಾಡಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಗಂಟೆಗೆ ಒಳಗಡೆ ಬಿಟ್ಬಿಡ್ಬೇಕಾಗಿತ್ತು ಅವ್ರನ್ನ. ಬಿಟ್ಟಿದ್ದಿದ್ರೆ ಅದೆಲ್ಲ ಹೋಗಿ ಅವರ ಸ್ಥಾನದಲ್ಲಿ ಕೂತ್ಕೊಂಡು ಎಲ್ಲ ಒಂದು ಒಂದೂವರೆ ಎರಡು ಗಂಟೆ ಅದನ್ನು ಪ್ರೋಗ್ರಾಮ್ ಮುಗಿಸ್ಕೊಂಡು ಅಭಿಮಾನನ ಅವರು ಇಷ್ಟಪಟ್ಕೊಂಡು ನೋಡ್ಕೊಂಡು ಬಂದಿರೋರು ಫ್ಯಾನ್ಸ್ ಎಲ್ಲ. ಬಟ್ ನೀವೇನು ಮಾಡಿದ್ರಿ, ಮೂರು ಗಂಟೆ ನಾಲ್ಕು ಗಂಟೆ ಆದ್ರೂ ಅವ್ರನ್ನ ಅಲ್ಲೇ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಕೊನೆ ಕೊನೆ ಗಂಟೆಯಲ್ಲಿ ಎಲ್ಲ ಜನ ಉಗ್ಗ ಸೇರ್ಕೊಂಡು ಅಷ್ಟೇ ಗುಂಪಾಗಿ ಗುಡ್ಡೆ ಹಾಕೊಂಡು ಅವ್ರ ಗುಡ್ಡು ಏನು ಮಾಡ್ತಾ ಇದ್ದೀವಿ ಆಡಳಿತ ಮಾಡಿದ್ದ ಕ್ರಿಕೆಟ್ ಏನು ಮಾಡ್ತಿದ್ರಿ ಅಸೋಸಿಯೇಷನ್? ಏನಿಲ್ಲ, ಹಿಂಗೆ ಈ ರೀತಿ ಮಾಡಿ ಗುಂಪು ಮೇಲೆ ಗೋವಿಂದ ಹುಟ್ಟೋದ್ರು, ಒಂದೊಂದೊಂದೊಂದು ಹಾಕಿ ಹನ್ನೊಂದು ಜನ ಸತ್ತೋದ್ರು. ಹನ್ನೊಂದು ಜನಕ್ಕೆ ಸಾವು ಕಾರಣ ಯಾರು ಇವತ್ತು? ಯಾರನ್ನಂತ ಹೇಳ್ತೀರಾ? ಸರ್ಕಾರ ಅಂತೀರಾ, ಇಲ್ಲ ಡಿಪಾರ್ಟ್ಮೆಂಟ್ ಅಂತೀರಾ, ಇಲ್ಲ ಕ್ರಿಕೆಟ್ ಆಡಳಿತ ಮಂಡಳಿ ಅಂತ ಹೇಳ್ತೀರಾ, ಇಲ್ಲ ನಮ್ಮ ನಾವು ಜನಗಳ ಮೇಲೆ ಹಾಕೊಳೋದ ಅಂತೀರಾ? ಏನು ಹೇಳ್ತೀರಾ? ಇವತ್ತು ನೋಡಿ, ಟ್ವೆಂಟಿ ಟ್ವೆಂಟಿ ಮ್ಯಾಚು ಆದಾಗ ವಿನ್ ಆದಾಗ ಮುಂಬೈನಲ್ಲಿ ಹತ್ತು ದಿನ ಟೈಮ್ ತೊಗೊಂಡಿದ್ರು, ಹತ್ತು ದಿನ ಸಮಯ ತೊಗೊಂಡಿದ್ರು. ಸಮಯದ ಆದಮೇಲೆ ಅದೇ ರೀತಿ ಹತ್ತು ದಿವಸ ಆದಮೇಲೆ ಆ ಎಷ್ಟು ಎಷ್ಟು ಚೆನ್ನಾಗಿ ಫ್ರಸ್ಟ್ರೇಷನ್ ಮಾಡಿದ್ರು, ಎಷ್ಟು ಚೆನ್ನಾಗಿ ಸಕ್ಸಸ್ಫುಲ್ ಮಾಡೋದ್ರೆ ಒಂದೇ ಒಂದು ಘಟನೆ ನಡೆಯಲಿಲ್ಲ. ಆ ರೀತಿ ಇವು ಎರಡು ದಿನ ಅವ್ರ ಪ್ಲೇಯರ್ಸ್ ಹೇಳ್ಬೋದಿತ್ತು, ಬೆಂಗಳೂರು ಬೆಂಗಳೂರಲ್ಲಿ ಆಡಿದ್ದಾರೆ, ಬೆಂಗಳೂರಿಗೋಸ್ಕರ ಆಡಿದ್ರು, ನಮ್ಮ ಕರ್ನಾಟಕಕ್ಕೋಸ್ಕರ ಆಡಿದ್ರು, ಅವ್ರಿಗೇನು ಒಂದು ಎರಡು ದಿನ ತಡ್ಕೊಳೋದಿರ್ಲಿಲ್ವಾ? ಎಷ್ಟು ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟ್ಲ್ ಇದ್ರಲ್ಲ, ಎರಡು ದಿನ ಇರ್ಬೋದು, ಎರಡು ದಿನ ಪ್ಲಾನ್ ಮಾಡ್ಕೋಬೋದಿತ್ತು. ಪ್ಲಾನ್ ಮಾಡ್ಕೊಂಡು ಸರಿಯಾಗಿ ಒಂದು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಇವತ್ತು ಸಕ್ಸಸ್ಫುಲ್ ಆಗ್ತಿತ್ತು. ಹನ್ನೊಂದು ಜನ ಸಾಯ್ತಾ ಇರಲಿಲ್ಲ ಇವತ್ತು. ನೀವು ದಿಢೀರ್ ದಿಢೀರ್ ಅಂತ ರಾತ್ರಿ ರಾತ್ರಿ ಪ್ಲಾನ್ ಮಾಡಿದ್ರಿ, ಬೆಳಗ್ಗೆ ಮಾಡಿದ್ರಿ, ವಿಧಾನಸೌಧದಲ್ಲೇ ಪ್ರೋಗ್ರಾಮ್ ಮಾಡಿದ್ರಿ, ವಿಧಾನಸೌಧದಲ್ಲೇ ಎಲ್ಲ ಬ್ಯಾಡದಿರೋರೇ ಇದ್ರು. ಒಂದು ನಾಲ್ಕು ಜನ ಮಿನಿಸ್ಟ್ರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಹೋಮ್ ಮಿನಿಸ್ಟರ್ ಇದ್ರೆ ಸಾಕಾಗ್ತಿತ್ತು. ಅಲ್ಲಿ ಇಡೀ ಫ್ಯಾಮ್ಲಿನೇ ಕರ್ಕೊಂಬಂದು ಅವ್ರವ್ರ ಮನೆ ಫ್ಯಾಮ್ಲಿನ ಕುಂಡಿಸ್ಕೊಂಡು ಮಾತಾಡೋದು ಅವಶ್ಯಕತೆ ಇರಲಿಲ್ಲ. ಯಾವತ್ತೇ ಏನೇ ಹೆಚ್ಚು ಕಡಿಮೆ ಆದರೂ ಬಡವ್ರಿಗೆ ಆಗೋದು, ಬಡವ್ರ ಮನೇಲೇ ಸಾವಾಗೋದು, ಸಾಹುಕಾರರು ಆಗಲ್ಲ. ಯಾಕಂದ್ರೆ ಸಾಹುಕಾರರೆಲ್ಲ ಒಳ್ಳೆ ಒಂದು ಲೆವೆಲಲ್ಲಿ ಇರ್ತಾರೆ, ಎಲ್ಲ ಬಡವ್ರಿಗೆ ಹಿಂಗೆ ಆಗೋದು. ಇವತ್ತು ಹೇಳ್ತೀನಿ ಕೇಳಿ, ಫ್ಯಾನ್ಸ್ ಏನು ಫ್ಯಾನ್ಸ್ ಇರೋದ್ರಿಂದನೇ ಕ್ರಿಕೆಟ್ ಮಂಡಳಿ ಇರೋದು. ಕ್ರಿಕೆಟ್ ಮಂಡಳಿ ಫ್ಯಾನ್ಸ್ ಇದ್ದಲ್ಲ, ಜನ ಜನ ಇದ್ರೇ ಎಲ್ಲನೂ, ಸರ್ಕಾರ ಆಗಿರ್ಬೋದು, ಈ ಪಿಕ್ಚರ್ ಹೀರೋಗಳಾಗಿರ್ಬೋದು, ಕ್ರಿಕೆಟ್ ಪ್ಲೇಯರ್ಗಳಾಗ್ಬೋದು, ಫ್ಯಾನ್ಸ್ ಇದ್ರೇ, ಅಭಿಮಾನಿ ಬಳಗ ಇದ್ರೆ ಮಾತ್ರ ಎಲ್ಲ ಮಾಡೋಕ್ಕೆ ಸಾಧ್ಯ ಆಗೋದು. ಅಣ್ಣವರು ಒಂದು ಮಾತು ಹೇಳ್ತಾರೆ, ಡಾಕ್ಟರ್ ರಾಜ್ಕುಮಾರ್, ಜ್ಞಾಪನ ಇರಬೇಕು, ಅಭಿಮಾನಿ ದೇವ್ರುಗಳು ಅಂತ, ಅವರು ನಮ್ಮ ದೇವ್ರುಗಳು ಅಂತ. ಈ ರೀತಿನೇ ಈ ಕಾಲದಲ್ಲಿ ಯಾರು ನೆನ್ಸ್ಕೊತಾರೆ? ಯಾರು ನೆನ್ಸ್ಕೊಳೋಕೆ ಸಾಧ್ಯನೇ ಇಲ್ಲ. ಕ್ರಿಕೆಟ್ ಮಾ ಮಂಡಳಿಯವ್ರಿಗೂ ಹೇಳ್ತೀನಿ, ನಮ್ಮ ಸರ್ಕಾರ ಕರ್ನಾಟಕ ಸರ್ಕಾರಕ್ಕೂ ಹೇಳ್ತೀನಿ, ಈ ಈ ಸರಿ ನೀವು ಫೈಲರ್ ಆಗಿದ್ದೀರಾ ಮೇ ಕೇಳಿದ್ರೆ ನಿಮ್ಮ ಮೇಲೆ ನಾವು ಬ್ಲೇಮ್ ಮಾಡೋಕ್ಕಾಗಲ್ಲ. ನೀವು ಸ್ವಲ್ಪ ಎಚ್ಚರಿಸ್ಕೋಬೋದಾಯ್ತು. ಯಾವ ರೀತಿ ಎಚ್ಚರಿಸ್ಕೋಬೋದಾಯ್ತು? ಅದನ್ನು ಕರೆಕ್ಟಾಗಿ ಭದ್ರತೆ ಎಲ್ಲೆಲ್ಲಿ ಮಾಡಬೇಕಾಗಿತ್ತು, ಎಲ್ಲೆಲ್ಲಿ ಪೊಲೀಸರು ಎಲ್ಲೆಲ್ಲ ಯೋಜನೆ ಮಾಡಬೇಕಾಗಿತ್ತು, ಎಲ್ಲ ಮಾಡಿದರೆ ಕರೆಕ್ಟಾಗಿ ಆಗ್ತಿತ್ತು. ಇವ್ರು ಫ್ರೀ ಟಿಕೆಟ್ ಅಂದ್ಬಿಟ್ಟು ಒಂದೇ ಸರಿ ಆಮೇಲೆ ದುಡ್ಡು ಕಟ್ಟಬೇಕು ಅಂತ ಹೇಳಿದ್ರೆ ಒಂದೇ ಸರಿ ಒಳಗಡೆ ತೊಗೊಂಡೋದ್ರು, ಸತ್ತೋದ್ರು. ಇವತ್ತು ಅವ್ರ ಮನೆ ಕತ್ಲೆ ಆಯಿತು, ಅವ್ರ ಮನೆ ನೋಡೋರು ಯಾರು? ಹ್ಞೂ ಫ್ಯಾನ್ಸ್ ಹೇಳ್ತೀನಿ, ಆರ್ ಸಿ ಬಿ ಫ್ಯಾನ್ಸ್ ಹೇಳ್ತೀನಿ, ದಯವಿಟ್ಟು ಫಸ್ಟು ನಿಮ್ಮ ತಾಯಿ ತಂದೆ ಮನೆಗೆ ಬೆಳಕು ಬೆಳಕಾಗಿ ಫಸ್ಟು ಅವ್ರಿಗೂ ಯೋಚನೆ ಮಾಡಿ, ಫಸ್ಟ್ ಪ್ರಿಫರೆನ್ಸ್ ತಾಯಿ ತಂದೆ ಕೊಡಿ. ತಾಯಿ ತಂದೆ ಎಲ್ಲ ನೀವು ಭೂಮಿ ಮೇಲೆ ಬರ್ತಾ ಇರಲಿಲ್ಲ. ಇವತ್ತು ಈ ರೀತಿಯೇ ಆಗಿ ನೋಡಿ, ಹನ್ನೊಂದು ಜನ ಮನೆ ಕತ್ಲೆ ಆಗೋತು. ತಾಯಿ ತಂದೆ ಎಷ್ಟು ಆಸೆ ಇಟ್ಕೊಂಡಿದ್ರು, ಒಂಬತ್ತು ತಿಂಗಳು ಹೊಟ್ಟೆಲಿ ಇಟ್ಕೊಂಡು ಅವ್ರು ಬೆಳೆಸಿ ಈ ಸ್ಥಾನಕ್ಕೆ ತರೋಸ್ಗೆ ಎಷ್ಟು ಕಷ್ಟಪಟ್ಟಿದ್ರು, ಎಷ್ಟು ಶ್ರಮ ಪಟ್ಟಿದ್ರು, ರಕ್ತನ ಚೆಲ್ಲಿರ್ತಾರೆ, ಅದು ನಿಮ್ಗೆ ಗೊತ್ತಾಗಲ್ಲ. ವಯಸ್ಸು ವಯಸ್ಸು ಒಂದು ಹೋಗಿ ಹೋಗ್ತೀರಾ, ಸಾವು ಆಗ್ಬಿಡ್ತೀವಿ. ಇವತ್ತು ಅವ್ರ ಮನೇಲಿ ಎಷ್ಟು ಹನ್ನೊಂದು ಜನ ಏನು ಕಷ್ಟ ಅನುಭವಿಸ್ತಾ ಇದ್ದಾರೆ ಅಂದ್ರೆ ಅವು ಅವ್ರ ಮನೇಲಿ ಮಾತ್ರ ಗೊತ್ತಾಗುತ್ತೆ ಅಷ್ಟು ಹೊರತು ಯಾರ ಮನೆಗೂ ಆಗಲ್ಲ. ಅವ್ರವ್ರ ಒಬ್ಬ ಮಿನಿಸ್ಟ್ರ್ ಮನೆನೋ, ಒಬ್ರು ಇವ್ರ ಮನೆಗೆ ಅವ್ರ ಮನೆಗೆ ಯಾವುದೋ ಒಂದು ಸಾವು ಆಗಿದ್ದರೆ ಎಲ್ಲ ಗೊತ್ತಾಗ್ತಾಯಿತ್ತು. ಹೇಳ್ಬೇಕಂದ್ರೆ ಇದನ್ನು ನಾನು ಹೇಳೋಕ್ಕೆ ಮ ಬಾಯಿನ ಹೊರಡೆ ಬರ್ತಾ ಇಲ್ಲ. ಇವತ್ತು ಅವ್ರ ಮನೇಲಿ ಹನ್ನೊಂದು ಜನ ಸತ್ತಿದ್ದಾರೆ ಅಂದರೆ ಹುಡುಗಾಟದ ಮಾತಲ್ಲ ವೀಕ್ಷಕರೇ. ವೀಕ್ಷಕರೇ, ನಾನು ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಥರ ವಿಜಯೋತ್ಸವ ಸ- ಸಂಭ್ರಮ ಮಾಡೋದು ಅವಶ್ಯಕತೆಯೇ ಇಲ್ಲ. ಈ ಥರ ಸೆಲೆಬ್ರೇಟ್ ಮಾಡೋ ಅವಶ್ಯಕತೆಯೂ ಇಲ್ಲ. ಜೀವ ಕಳ್ಕೊಂಡು ಹೋಗೋದು ಅವಶ್ಯಕತೆಯೂ ಇಲ್ಲ. ದಯವಿಟ್ಟು ಇದ್ಮೇಲಾದರೂ ಎಚ್ಚರಿಸ್ಕೊಳ್ಳಿ, ಸರ್ಕಾರದವ್ರು ಎಚ್ಚರಿಸ್ಕೊಳ್ಳಿ. ಯಾವ ಮಾತಿದ್ರೆ ಪೊಲೀಸರ ಮೇಲೆ ಬ್ಲೇಮ್ ಮಾಡೋಕೆ ಹೋಗ್ಬಿಡಿ. ಪೊಲೀಸರು ಅಷ್ಟು ಜನಕ್ಕೂ ನಾವು ಅವರು ಯಾವುದೇ ಸೆಕ್ಯೂರಿಟಿ ಕೊಡೋಕ್ಕಾಗಲ್ಲ. ನಮ್ಮ ಜೀವ ನಮ್ಮ ಕೈಲಿ ಇಟ್ಕೋಬೇಕು. ನಮ್ಮ ನಮ್ಮ ಒಂದು ಇದು ನಮ್ಮ ಕೈಲಿ ಇಟ್ಕೊಂಡ್ರೆ ಮಾತ್ರ ನಾವು ಬದುಕೋಕ್ಕೆ ಸಾಧ್ಯ. ಈ ರೀತಿಯಲ್ಲಿ ಬೇರೆ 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 ಮೇಲೆ ಬ್ಲೇಮ್ ಮಾಡೋಕೆ ಹೋಗ್ಬೇಡಿ. ಇದಕ್ಕೆ ಮೇಲೆ ಅದು ಎಚ್ಚರಿಸ್ಕೊಳ್ಳಿ, ಸರ್ಕಾರದವ್ರು ಎಚ್ಚರಿಸ್ಕೊಳ್ಳಿ. ಇವತ್ತೇನು ಹನ್ನೊಂದು ಜನ ಸತ್ತಿದ್ರೆ ನೀವು ಹತ್ತತ್ತು ಲಕ್ಷ ಕೊಟ್ಟರೆ ಆಗಲ್ಲ. ಸ್ವಲ್ಪ ಅವ್ರ ಜೀವನಕ್ಕೆ ಏನು ಮುಂದೆ ಆಗಬೇಕು ಅಂತದ್ದು, ಅವ್ರಿಗೆ ಮುಂದೆ ಕೆಲಸ ಕೊಡೋದು, ಏನೋ ಕೊಡೋದು, ಏನೋ ಯೋಜನೆ ಕೊಟ್ಟು ಅವ್ರನ್ನ ಮನೇನ ಬೆಳಕು ಮಾಡಿ. ಯಾಕಂದ್ರೆ ಎಷ್ಟೇ ಕೋಟಿ ಕೊಟ್ಟರು ಮನೆಗೆ ಯಾವುದೇ ಕಾರಣಕ್ಕೂ ಅವ್ರು ಓದೋನು ವಾಪಸ್ ಬರೋಕ್ಕೆ ಚಾನ್ಸ್ ಇಲ್ಲ. ಇದಕ್ಕೆ ಮೇಲಾದ್ರೂ ಎಚ್ಚರಿಸ್ಕೊಳ್ಳಿ. ಆರ್ ಸಿ ಬಿ ಫ್ಯಾನ್ಸ್ಗಳು ಅದೇ ಹೇಳೋದು. ಇದಕ್ಕೆ ಮೇಲಾದ್ರೂ ಈ ಕ್ರಿಕೆಟ್ ಗಿಕ್ಕೆಟ್ ಎಲ್ಲೇ ಎಲ್ಲೇ ಹೋಗ್ಬೇಕಾದ್ರೂ ಜೀವನ ಕೈ ಇಟ್ಕೊಳ್ಳಿ. ಫಸ್ಟ್ ತಾಯಿ ತಂದೆನ ಮೆಂಟಲ್ ಇಟ್ಕೊ, ತಾಯಿ ತಂದೆನೇ ದೇವರು.